ಹಾಯ್, ಎಲ್ಲರಿಗೂ ನಮಸ್ಕಾರ. ಗುರುವಾರ ಬೆಳಗ್ಗೆ ನವರಾತ್ರಿ ಹಬ್ಬ ಅಂತೂ ಸ್ಟಾರ್ಟ್ ಆಗೋಯಿತು. ಇದು ಮೊದಲನೇ ದಿನ. ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ, ಗ್ಯಾಸ್ ಪೂಜೆ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಇವಾಗಿಂದ ಮೊದಲನೇ ದಿನದಂದು ಶೈಲಪುತ್ರಿ ದೇವಿದು. ಈ ತಾಯಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ ಅಂತೆ. ಆಮೇಲೆ ಇವಳು ಸಂತೋಷ, ಕಲಿಕೆ ಮತ್ತು ಜ್ಞಾನನ ನೀಡ್ತಾಳಂತೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡಲ್ಲಿ ಬನ್ನಿ ಮರ ಅಂತ ಬರುತ್ತೆ. ಬನ್ನಿ ಮರ ಸೈಡು ಬನ್ನಿ ಮರಕ್ಕೆ ಪೂಜೆ ಮಾಡ್ತಾರೆ 9 ದಿವಸನೂ, ತುಂಬ ಶ್ರೇಷ್ಠ ಅಂತ ಹೇಳಿಬಿಟ್ಟು. ಆಮೇಲೆ ಮಧ್ಯಾಹ್ನಕ್ಕೆ ಚೆನ್ನಾಗಿ ದಾಲ್ನ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಇವತ್ತು ನೈವೇದ್ಯಕ್ಕೆ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಬನಾನಾದ್ದು ಸ್ವೀಟ್ ಮಾಡಿದ್ದೆ. ನೈವೇದ್ಯಕ್ಕೆ ಮೊಸರು, ಅನ್ನ, ಆಮೇಲೆ ಸ್ವೀಟ್ನು ಎಡೆ ಇಕ್ದೆ. ಆಮೇಲೆ ಅಷ್ಟು ಆಚೆ ಬಂದೆ, ನಂದು ಊಟ ಆಗಿತ್ತು. ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಆಚೆ ಕಡೆ ಬಂದೆ. ವೆದರು ಸ್ವಲ್ಪ ಬಿಸಿಲು, ಮೋಡ ಎರಡು ಮಿಕ್ಸಲ್ಲೇ ಇತ್ತು. ಒಟ್ಟಿನಲ್ಲಿ ಹಾಗೂ ಹೀಗೂ ಇತ್ತು. ಸರಿ ಬಿಡಂತ ಒಂದು 2 ಅವರ್ ರೆಸ್ಟ್ ಮಾಡೋಣ ಅಂತ 2 ಅವರ್ ಮಲಗಿದೆ. ಮಲಗಾದಮೇಲೆ 2 ದಿನದಿಂದ ಬಟ್ಟೆ ಎಲ್ಲ ಹಾಗೆ ಇತ್ತು. ಸೊ ಅದನ್ನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಮಕ್ಕಳ ಬಟ್ಟೆನೂ ಎತ್ತಿಟ್ಟೆ, ನಮ್ಮ ಬಟ್ಟೆನೂ ಎಲ್ಲ ಫೋಲ್ಡ್ ಮಾಡಿಬಿಟ್ಟು ಕಬೋರ್ಡ್ಗೆ ಸೇರಿಸಿದೆ. ಎಲ್ಲನೂ ಕಸ ಗುಡಿಸಿ ಕ್ಲೀನ್ ಮಾಡಿ, ಆಮೇಲೆ ಕೈಕಾಲು ಮುಖ ಎಲ್ಲ ತೊಳೆದು ಎಡಬಟ್ಟು ವಿಭೂತಿನ ಹಣೆಗೆ ಹಾಕ್ಕೊಂಡೆ. ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಮ್ಮ ಕಲ್ಚರ್ನ ನಾವು ಬಿಡೋಕ್ಕಾಗಲ್ಲ. ಸೊ ಯಾಕೋ ಶುಂಠಿ ಟೀ ಕುಡಿಬೇಕಂತ ಅನ್ನಿಸ್ತು. ಶುಂಠಿ ಟೀ ಮಾಡ್ಕೊಂಡು ಕುಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದಿದ್ದರು. ಸೊ ಅವ್ರಿಗೂ ಹಾಕಿಕೊಟ್ಟೆ. ಸೊ ಇವತ್ತಿನ ನನ್ನ ದಿನ ಹೀಗಿತ್ತು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಸಿಗ್ತೀನಿ. ಬಾಯ್, thank you.